ರೈತರಿಂದ ಮಾವು ಮೇಳ ಮೊದಲ ಬಾರಿಗೆ ಹಾಗೂ ಪುಸ್ತಕ ಮೇಳ ನಟ ಡಾಲಿ ಧನಂಜಯ್ ಮೇಳಕ್ಕೆ ಚಾಲನೆ. ಗರುಡ ಮಾಲ್ನಲ್ಲಿ ಬೇಸಿಗೆಯ ಮಾವು ಮೇಳ ಮತ್ತು ಪುಸ್ತಕೋತ್ಸವ. ಹಣ್ಣುಗಳ ರಾಜ ಮಾವು ಖರೀದಿಸಿ, ಪುಸ್ತಕ ಲೋಕದೊಂದಿಗೆ ಬೇಸಿಗೆ ಆಚರಿಸಲು ಸಜ್ಜಾಗಿ. ಬೆಂಗಳೂರು, ಮೇ 8. ಗರುಡ ಮಾಲ್ನಲ್ಲಿ ಬಹು ನಿರೀಕ್ಷಿತ ಬೇಸಿಗೆ ಮಾವು ಮೇಳ ಮತ್ತು ಪುಸ್ತಕೋತ್ಸವ ವನ್ನು ಮೇ 8ರಿಂದ 11ರವರೆಗೆ ಆಯೋಜಿಸಲಾಗಿದೆ. ಬಾಯಲ್ಲಿ ನೀರೂರಿಸುವ ಹಣ್ಣುಗಳ ರಾಜ, ಸಿಹಿ, ಸಹಿಯಾದ ಮಾವು ಸವಿಯಲು ಮತ್ತು ಅಮರ ಸಾಹಿತ್ಯ ರತ್ನಗಳನ್ನು ಒಟ್ಟಿಗೆ ಮನೆಗೆ ಕೊಂಡೊಯ್ಯಲು ಇದು ಸದಾವಕಾಶವಾಗಿದೆ. ರೈತರಿಂದ ನೇರವಾಗಿ ಗುಣಮಟ್ಟದ ಮಾವುಗಳನ್ನು ಖರೀದಿಸಲು ಉಜ್ವಲ ಅವಕಾಶ ಕಲ್ಪಿಸಲಾಗಿದೆ. ಗರುಡಮಾಲ್ನಲ್ಲಿ ಬೇಸಿಗೆಯ ಮಾವು ಮೇಳ ಮತ್ತು ಪುಸ್ತಕ ಮೇಳವನ್ನು ಮೇ 8ರಿಂದ 11ನೇ ತಾರೀಖಿನವರೆಗೆ ಆಯೋಜಿಸಲಾಗಿದೆ. ಉದ್ಘಾಟನೆಯನ್ನು ಕನ್ನಡ ಖ್ಯಾತ ಚಲನಚಿತ್ರ ನಟ ಡಾಲಿ ಧನಂಜಯ್ ರವರು, ಶಾಸಕರಾದ ಉದಯ್ ಗರುಡಾಚಾರ್ ರವರು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಡಾಲಿ ಧನಂಜಯ್ ರವರು ಮಾತನಾಡಿ, ಮಕ್ಕಳಿಂದ ಮತ್ತು ಹಿರಿಯವರೆಗೆ ಅಕ್ಷರ ಜ್ಞಾನ ಸಂಪಾದನೆ 1 ಲಕ್ಷ ಪುಸ್ತಕಗಳು ಇಲ್ಲಿ ಲಭ್ಯವಿದೆ ಮತ್ತು ರೈತರಿಂದ ನೇರವಾಗಿ ಖರೀದಿಸಿ ಸಾರ್ವಜನಿಕರಿಗೆ ನೇರವಾಗಿ ಮಾವಿನ ಹಣ್ಣು ಮಾರಾಟ ಪ್ರದರ್ಶನದಿಂದ ರೈತರಿಗೆ ಉತ್ತಮ ವೇದಿಕೆಯಾಗಿದೆ. ಕನ್ನಡ ನಾಡು, ದೇಶಕ್ಕಾಗಿ ಪ್ರತಿಯೊಬ್ಬರೂ ಗಟ್ಟಿಯಾಗಿ ನಿಲ್ಲಬೇಕು. ಹಲಸಿನ ಹಣ್ಣು, ಮಾವಿನ ಹಣ್ಣು ನಾನು ಬಹಳ ಇಷ್ಟಪಡುವ ಹಣ್ಣು. ಪ್ರತಿಯೊಬ್ಬ ಹಣ್ಣುಗಳನ್ನು ತಿಂದು ಆರೋಗ್ಯವಂತರಾಗಿ ಎಂದು ಹೇಳಿದರು. ಉದಯ್ ಗರುಡಾಚಾರ್ ರವರು ಮಾತನಾಡಿ, ದೇಶದಲ್ಲಿ ರೈತ ಮತ್ತು ಸೈನಿಕ ಎರಡು ಕಣ್ಣುಗಳು ಇದ್ದಂತೆ ನಮ್ಮ ಮಾವಿನ ಮೇಳದಿಂದ ರೈತರಿಗೆ ಉತ್ತಮ ಬೆಂಬಲ ಬೆಲೆ ಸಿಗಲಿದೆ. ಸಾರ್ವಜನಿಕರಿಗೆ ಉತ್ತಮ ಮಾವಿನ ಹಣ್ಣು ಸವಿಯುವ ಅವಕಾಶ ಸಿಗುತ್ತದೆ. ಅಕ್ಷರ ಜ್ಞಾನ ಎಂದು ಕಡಿಮೆಯಾಗಬಾರದು, ಪ್ರತಿದಿನ ಪುಸ್ತಕ ಓದುವುದರಿಂದ ಜ್ಞಾನ ಸಂಪಾದನೆ.
ಒಳ್ಳೆ ಮಾವು ಮೇಳ ನಡೀತಾ ಇದೆ. ರೈತರಿಗೆ ಒಂದು ಒಳ್ಳೆ ವೇದಿಕೆ ಕಲ್ಪಿಸಿದ್ದಾರೆ. ರೈತರಿಂದ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು ಮಾವು, ಹಲಸು ಎಲ್ಲವನ್ನು. ಆ್ಯಂಡ್ ಒಳ್ಳೊಳ್ಳೆ ತಳಿಗಳಿದೆ, ತುಂಬ ಚೆನ್ನಾಗಿರೋ ತಳಿಗಳಿದೆ. ಎಲ್ಲ ಊರುಗಳಿಂದ, ಅಂದರೆ ರಾಜ್ಯದ ಎಲ್ಲ ಊರುಗಳಿಂದ ಒಂದಿಷ್ಟು ಜನ ರೈತರು ಬಂದು ಇಲ್ಲಿ ತಮ್ಮ ಏನೋ ಎಲ್ಲ ಬೆಳೆದಿರೋ ಎಲ್ಲ ತಳಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಆ್ಯಂಡ್ ಪುಸ್ತಕ ಮೇಳ ಕೂಡ ನಡೀತಾ ಇದೆ ಗರುಡ ಮಾಲಲ್ಲಿ. ತುಂಬ ಚೆನ್ನಾಗಿದೆ. ಸಮ್ಮರ್ ಹಾಲಿಡೇಸ್ಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಕಾರ್ಯಕ್ರಮ ಇದು. ಸೊ ತುಂಬ ಯಶಸ್ವಿಯಾಗಿ ಆಗಲಿ. ಆ್ಯಂಡ್ ಎಲ್ಲರೂ ಇದನ್ನು ಇನ್ನೂ 4 ಡೇಸ್ ಸಂಡೇವರೆಗೂ ಇರುತ್ತೆ. ಎಲ್ಲರೂ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ವರ್ಷದ ಮಾವು ಮೇಳ, ಮಾವು ಉತ್ಸವ ಅಂತ ಹೇಳಿ ಕರಿತೀವಿ. ಫಸ್ಟ್ ಟೈಮ್ ಗರುಡ ಮಾಲ್ ಮೆಗ್ರಾತ್ ರೋಡಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು 8ನೇ ತಾರೀಕು ನಮ್ಮ ಡಾಲಿ ಧನಂಜಯ್ ಅವರು ಮತ್ತು ಚಿಕ್ಕಪೇಟೆ ಕ್ಷೇತ್ರದ MLA Uday Garudachar ಅವರು ಇನಾಗ್ರೇಷನ್ ಮಾಡಿದ್ದಾರೆ. ಸೊ ನಮ್ಮ ರೈತರು, ಕರ್ನಾಟಕ ಮ್ಯಾಂಗೋ ಬೋರ್ಡಿಂದ 10 ಜನ ರೈತರು ಬಂದು ಇಲ್ಲಿ ಅವ್ರದ್ದು ಸ್ಟಾಲ್ಸ್ ಇದೆ. ಸೊ ಅವ್ರ ಕಡೆಯಿಂದ ಡೈರೆಕ್ಟಾಗಿ ನೇರವಾಗಿ ಮಾವಿನ ಹಣ್ಣನ್ನು ಕೊಂಡ್ಕೋಬೋದು ಮತ್ತು ಜಾಕ್ ಫ್ರೂಟ್ ಸಹ ಇರುತ್ತೆ. ಅದನ್ನು ಬಿಟ್ಟು ಡಿಫ್ರೆಂಟ್ ವೆರೈಟಿ ಆಫ್ ಫುಡ್ ಇಲ್ಲಿ ಸಿಗುತ್ತೆ ನಿಮಗೆ. ಮಾವಿನಕಾಯಿ ಚಿತ್ರಾನ್ನ ಆಗಿರ್ಬೋದು, ಅಥವಾ ಮಾವಿನಕಾಯಿ ಬಜ್ಜಿ, ಮತ್ತು ಮಾವಿನ ಹಣ್ಣಲ್ಲಿ ಮಾಡಿರೋ ಕುನಾಫಾ, ಮಿಲ್ಕ್ ಶೇಕ್ಸು, ಬರ್ಲೈನರ್ಸು, ತುಂಬ ವೆರೈಟಿ ಆಫ್ ಫುಡ್ ಇಲ್ಲಿ ಸಿಗುತ್ತೆ. ಮತ್ತು ಕ್ಯಾರಿಕೇಚರು, ಆ ಥರ ಕಿಡ್ಸ್ಗೆ ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೂ ಡಿಫ್ರೆಂಟ್ ಇವೆಂಟ್ಸ್ ಇರುತ್ತೆ ಇಲ್ಲಿ. ಸೊ 4 ದಿವಸ ನಡೆಯುತ್ತೆ, 8ನೇ ತಾರೀಕಿಂದ 11ನೇ ತಾರೀಕು ತನಕ, ಬೆಳಿಗ್ಗೆ 11 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಇರುತ್ತೆ. ಸೊ ಎಲ್ಲರೂ ಬಂದು ಇಲ್ಲಿ ಎಂಜಾಯ್ ಮಾಡಬೇಕು.
ನಮ್ಮ ಹಾಗೆ ವಾಸವಿಯಿಂದ ಪ್ರತಿ ವರ್ಷ ನ್ಯಾಷನಲ್ ಗ್ರೌಂಡ್ ಎಲ್ಲ ಮಾಡ್ತಾ ಇರ್ತೀರಾ ಬಸವನಗುಡಿಯಲ್ಲಿ, ಏನು ಹೇಳ್ತೀರಾ?
ವಾಸವಿ ಕಾಂಡಿಮೆಂಟ್ಸ್ ಅಂತ ನಾವು ಅವರೇ ಮೇಳ ಒಂದು 25 ವರ್ಷದಿಂದ ಮಾಡ್ತಾ ಇದ್ದೀವಿ. ಸೊ ನಮ್ಮ ತಾಯಿ ಗೀತಾ ಶಿವಕುಮಾರ್ ಅವರು ಶುರು ಮಾಡಿದ್ರು. ಸೊ ಇದು ಯಾವಾಗಿದ್ದು ನಮಗೆ ರೈತರಿಂದಾನೇ ನಾವೆಲ್ಲರೂ ಸಹ ಇರೋದು. ಸೊ ಅವರೇ ನಮ್ಮ ಬೆನ್ನೆಲುಬು. ಅವ್ರನ್ನ ಬೆಳೆಸೋಕ್ಕೋಸ್ಕರ ಅಂತಲೇ ಅವರೇ ಮೇಳ ಅಂತ ಶುರು ಮಾಡಿದ್ದು. ಸೊ ಅದು ಈ ಮಟ್ಟಕ್ಕೆ ಬೆಳೆಯುತ್ತೆ ಅಂತ ನಮಗೂ ಸಹ ಗೊತ್ತಿರಲಿಲ್ಲ. ಸೊ ಅದೇ ರೀತಿ ಮಾವು ಬೆಳೆಯೋರಿಗೂ ನಾವು ಒಂದು ಅವಕಾಶ ಮಾಡಿಕೊಡೋಣ ಅಂತ ಗೌರ್ಮೆಂಟ್ ಜೊತೆ ಸೇರಿ ಈ ಇವೆಂಟ್ನ ಮಾಡ್ತಾಯಿದ್ದೀವಿ. ಸೊ ಅದೇ ರೀತಿ ತುಂಬ ಜನ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರೂ ಸಹ ಕೈ ಜೋಡಿಸಿ ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅಂತ ಮಾಡ್ತಾಯಿದ್ದೀವಿ. ಸೊ ಯಾವುದೇ ಥರ ಮಧ್ಯವರ್ತಿಗಳಿರಲ್ಲ. ಸೊ ರೈತರು ಏನು ಬೆಳೆದಿರ್ತಾರೋ ಅವ್ರಿಗೆ ಫಲ ಸಿಗಲಿ ಡೈರೆಕ್ಟಾಗಿ ಅಂತಲೇ ಮೇನ್ ಇಲ್ಲಿ ಮಾಡೋದು. ಮತ್ತು ಅವರು ಕಾರ್ಬೈಡ್ ಫ್ರೀ ಮಾವಿನ ಹಣ್ಣೆಲ್ಲ ಮಾರ್ತಾರೆ. ಮತ್ತು ನಮ್ಮಲ್ಲಿ GI tag ಸಿಕ್ಕಿರೋ ಮಾವಿನ ಹಣ್ಣು ಸಹ ಸಿಗುತ್ತೆ. ಸೊ ಅವರೇ ರೈತರು ನೇರವಾಗಿ ಮಾರೋದ್ರಿಂದ ಅವ್ರಿಗೂ ಖುಷಿ ಮತ್ತು ಕಸ್ಟಮರ್ಸ್ಗೂ ಅವ್ರ ಹತ್ರ ಕೊಂಡ್ಕೊಳ್ಳೋದಕ್ಕೆ ಖುಷಿ. ಅದು ಪ್ಲಸ್ ಅವ್ರು ಏನೇ ದುಡ್ಡು ಕೊಟ್ಟರು ಅದು ಡೈರೆಕ್ಟ್ ನೇರವಾಗಿ ರೈತರಿಗೆ ಸೇರುತ್ತೆ. ಅದರಿಂದ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಹೇಳಿ. ನನ್ನ ಹೆಸರು ಸ್ವಾತಿ ಅಂತ, ವಾಸವಿ ಕಾಂಡಿಮೆಂಟ್ಸ್.
Thank you.
मेरा नाम सुलेमान है और जो है अल्फोंसो वैरायटी बेचते हैं, दूसरा वैरायटी कुछ नहीं करते क्योंकि हमारा एक्सपोर्ट भी होता है। ये बॉम्बे जाता है, बॉम्बे से फिर एक्सपोर्ट होता है, तो इसलिए सिर्फ अल्फोंसो ही हम कर रहे हैं। इससे पहले जो है उधर में नेशनल कॉलेज में डाले थे, उधर भी अच्छा रिस्पांस था। इंशाल्लाह यहाँ पे भी अच्छा रिस्पांस होएगा क्योंकि अभी चालू हुआ है, अभी पब्लिक शाम में ही आएगा ना।
ये स्टॉल होने के बाद गरुड़ा मॉल कितने दिन तक रहता है?
ये 4 दिन का।
ये 4 दिन होने के बाद आपको अगर काउंटर किसी को चाहिए बोले तो क्या करना?
वो हम विजिटिंग कार्ड देना, कांटेक्ट करने से हमें भेज।